Hi hello, welcome back to Savilokka YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಚಿಕ್ಕವರಿದ್ದಾಗ ತಿಂತಿರೋ ಅಂತಹ ಹುಣಸೆ ಹಣ್ಣಿನ ಲಾಲಿಪಾಪ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಬಿಸಿ ನೀರಿಗೆ ಒಂದು ಇಡಿ ಆಗೋಷ್ಟು ಹುಣಸೆಹಣ್ಣನ್ನ ನೆನೆ ಹಾಕ್ತಾ ಇದ್ದೀನಿ. ಸೊ ಅದು ನೀಟಾಗಿ ನೆನೆ ಹಾಕಿದ ನಂತರ ಅದನ್ನು ನೀಟಾಗಿ ಹಿಂಡಿ ಅದರಲ್ಲಿರುವಂತಹ ಬೀಜ ಆಗಿರ್ಬೋದು, ನಾರಾಗಿರ್ಬೋದು, ಅದನ್ನೆಲ್ಲ ನೀಟಾಗಿ ಈ ರೀತಿ ತೆಗೆದಿಟ್ಕೊಂಡು ಯಾವುದೇ ರೀತಿ ಒಂದು ಗಂಟು ಇಲ್ಲದೇನೂ ಸಹ ನೀಟಾಗಿ ಅದನ್ನು ರೆಡಿ ಮಾಡ್ಕೊಬೇಕು. ಹಾಗೆ ಫಸ್ಟು ನಾನಿಲ್ಲಿ ಫಿಲ್ಟ್ರು ಮಾಡ್ಕೊತಾ ಇದ್ದೀನಿ, ಏನಾದರೂ ಸಣ್ಣ ಪುಟ್ಟ ಕಲ್ಲು ಆ ರೀತಿ ಇದ್ದರೆ ಅಂತ ಅಂದ್ಬಿಟ್ಟು. ಈ ಹುಣಸೆಹಣ್ಣು ಚೆನ್ನಾಗಿತ್ತು, ಇದರಲ್ಲಿ ಯಾವುದೇ ರೀತಿ ಇರಲಿಲ್ಲ, ಹಾಗಾಗಿ ನಾನು ಏನು ಜಾಸ್ತಿ ಫಿಲ್ಟ್ರ್ ಮಾಡ್ಕೊಂಡಿಲ್ಲ. ಸ್ಟಾರ್ಟಿಂಗ್ ಫಿಲ್ಟ್ರು ಮಾಡಿಕೊಂಡ್ರೆ ಸಾಕು, ಅದರಲ್ಲೇನು ಗಲೀಜಿಲ್ಲ ಅಂತಂದರೆ ಮತ್ತೆ ಫಿಲ್ಟ್ರು ಮಾಡ್ಕೊಳ್ಳೋದು ಬೇಡ. ಜಾಸ್ತಿ ಫಿಲ್ಟ್ರು ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಹುಣಸೆ ಹುಳಿ ರಸ ಎಲ್ಲ ಹೋಗ್ಬಿಡುತ್ತೆ. ಅದಾದಮೇಲೆ ಈ ರೀತಿ ಒಲೆ ಮೇಲೆ ಇಟ್ಟು ಹೈ ಫ್ಲೇಮಲ್ಲೇ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಇದು ಯಾವ ರೀತಿ ಅಂದರೆ ಫುಲ್ಲು ಗಟ್ಟಿಗಾಗಬೇಕು, ಆ ರೀತಿ ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಕೈಯಾಡ್ತಿರ್ಬೇಕು. ನಾನಿಲ್ಲಿ ಕುಟ್ಟಿಟ್ಕೊಂಡಿರೋ ಅಂತಹ ಜೀರಿಗೆ, ಅರ್ಶಿನದ ಪುಡಿ, ಖಾರದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನಿಲ್ಲಿ ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಸೊ ಉಪ್ಪು, ಹುಳಿ, ಖಾರ ಇದೆಲ್ಲ ಇದ್ರೇ ಹುಣಸೆ ಲಾಲಿಪಾಪಿಗೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹುಣಸೆ ಹಣ್ಣನ್ನ ಡೈರೆಕ್ಟಾಗಿ ಕುಟ್ಬಿಟ್ಟು ಇದನ್ನೆಲ್ಲ ಹಾಕಿ ಮೆಣಸಿನ್ಕಾಯಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಈ ರೀತಿ ಎಲ್ಲ ಹಾಕ್ತಾರೆ. ಅದನ್ನು ತುಂಬ ದಿನ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ಮೆಲ್ ಬರೋ ಥರ ಇರುತ್ತೆ. ಹಾಗಾಗಿ ಈ ರೀತಿ ಬೇಯಿಸ್ಕೊಂಡು ಮಾಡೋದ್ರಿಂದ ಮಕ್ಕಳು ಅಷ್ಟೇ ನೀಟಾಗಿ ತಿಂತಾರೆ. ಇದರಲ್ಲಿ ಯಾವುದೇ ರೀತಿ ಸಿಪ್ಪೆ ಆ ರೀತಿ ಸಿಗಲ್ಲ ಅವ್ರಿಗೂ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಹಿಂಗು, ಬಜೆ ಈ ರೀತಿ ಎಲ್ಲ ಮಕ್ಕಳಿಗೆ ಡೈಜೆಷನ್ ಆಗುವಂಥದ್ದೆಲ್ಲ ಹಾಕಿದ್ರೆ ಇದ್ರೊಳಗೆ ಮಕ್ಳಿಗೂ ಜೀರ್ಣ ಆಗುತ್ತೆ. ಹಾಗೆ ಅವ್ರಿಗೂ ಈ ರೀತಿ ಹುಣಸೆ ಹುಳಿ ಲಾಲಿಪಾಪ್ ತಿಂದಂಗೂ ಇರುತ್ತೆ. ಇದನ್ನೆಲ್ಲ ಹಾಕಿ ಫಸ್ಟು ನಾನು ಬೆಲ್ಲನ ಹಾಕಿ ಫಸ್ಟು ನಾನು ಚೆನ್ನಾಗಿ ಗಂಟಾಗ್ದಲೇ ಕೈಯಾಡಿಸ್ಕೊತಾ ಇದ್ದೀನಿ. ಅದು ಕೈಯಾಡ್ತಾ ಕೈಯಾಡ್ತಾ ಒಂದು ಗಟ್ಟಿ ಪಾಕ ಬರಬೇಕು ಆ ಥರ. ಹಾಗೆ ನಾನು ಇಲ್ಲಿ ಎಲ್ಲನೂ ಒಂದೇ ಸಲ ಹಾಕ್ಕೊಂಡು ಚೆನ್ನಾಗಿ ಕೈಯಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕೈಯಾಡ್ತಾ ಕೈಯಾಡ್ತಾನೆ ಸ್ವಲ್ಪ ಟೇಸ್ಟ್ ಮಾಡ್ತಾ ನೋಡ್ತಾ ಇರಬೇಕು, ನಿಮಗೆ ಉಪ್ಪು ಹುಳಿ ಯಾವ ಥರ ಟೇಸ್ಟ್ ಬೇಕು ಆ ರೀತಿ. ಹಾಗೆ ಇಲ್ಲಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕೈಯಾಡ್ತಾನೆ ಇರಿ. ಲೋ ಫ್ಲೇಮ್ ಆದರೆ ತುಂಬಾ ಲೇಟ್ ಆಗುತ್ತೆ, ಅದು ಪಾಕ ಎಲ್ಲ ಆರೋಗೋ ಥರ ಇರುತ್ತೆ. ಹಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಈ ರೀತಿ ಸ್ವಲ್ಪನೂ ಬಿಡ್ದಂಗೆ ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು. ಈ ರೀತಿ ಚೆನ್ನಾಗಿ ಕೈಯಾಡ್ತಿದ್ದಂಗೆ ಅದನ್ನು ಗಟ್ಟಿ ಆಗಿಬಿಡುತ್ತೆ. ಈ ರೀತಿ ಚೆನ್ನಾಗಿ ಕೈಯಾಡ್ತಾ ಕೈಯಾಡ್ತಾ ಇನ್ನೂ ಒಂದು ಸ್ವಲ್ಪ ಆಗಬೇಕು. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇದೆಲ್ಲ ಆದಮೇಲೆ ಲಾಸ್ಟಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಶೈನಿಂಗ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ದಿನಸಿ ಅಂಗಡಿಗೆ ಹೋಗಿ ವುಡನ್ ಸ್ಪೂನ್ ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ. ಹಾಗೆ ಫುಡ್ ಪ್ಯಾಕಿಂಗ್ ಮಾಡೋ ಕವರೂ ಸಹ ಬೇಕಾಗುತ್ತೆ. ನಾನಿಲ್ಲಿ ಮೊನ್ನೆ ಐಸ್ ಕ್ರೀಮ್ ಮಾಡಬೇಕಾದ್ರೆ ನಾನು ಐಸ್ ಕ್ರೀಮ್ ಸ್ಟಿಕ್ನ ತೊಗೊಂಬಂದಿದ್ದೆ. ಸೊ ಅದಕ್ಕೇ ನಾನಿಲ್ಲಿ ಈ ರೀತಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಫುಡ್ ಪ್ಯಾಕ್ ಮಾಡೋ ಕವರ್ ಇರಲಿಲ್ಲ, ನಾನು ಬೇರೆ ಕವರ್ನ ತೊಗೊಂಡು ಈ ರೀತಿ ಸೈಡಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಮಿಕ್ಕಿತ್ತು, ನಾನು ನಾರ್ಮಲ್ ಸ್ಪೂನಿಗೆ ಹಾಕಿನೂ ಸಹ ಇಟ್ಕೊಂಡಿದ್ದೀನಿ, ಬೇಗ ತಿಂಡಿ ಫಸ್ಟ್ ಖಾಲಿ ಮಾಡೋಣ ಅಂದ್ಬಿಟ್ಟು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಈ ರೆಸಿಪಿಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ.
ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಜಾಸ್ತಿ ಇಷ್ಟ ಆದರೆ ಈ ವಿಡಿಯೋನ ಪ್ಲೀಸ್ ಶೇರ್ ಮಾಡಿ. ದಯಮಾಡಿ ಮರಿದಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching video. Bye.